ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
Total Kannada ವಾಹಿನಿಯ ವೀಕ್ಷಕರಿಗೆಲ್ಲ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾನು ಆರತಿಯವರು ಒಂದು ಬಂಡವಾಳವನ್ನು ಹೂಡಿ ಸಿನಿಮಾ ಮಾಡೋದಕ್ಕೆ ಹೊರಟಿದ್ದನ್ನು ಹೇಳಿದ್ದೆ. ಶ್ರೀ ಅಂಬಾ ಫಿಲಮ್ಸ್ ಅಂತ ಹೇಳಿ ಆರತಿಯವರು ತಮ್ಮ ಲಾಂಛನವನ್ನು ಮಾಡ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರು ಆರತಿಯವರಿಗಾಗಿ ಅವರಿಗೆ ಪಾತ್ರಕ್ಕೆ ಪ್ರಾಧಾನ್ಯತೆ ಸಿಗಬೇಕು, ಮೊದಲನೇ ಸಲ ನಿರ್ಮಾಪಕಿ ಆಗ್ತಾ ಇದ್ದಾರೆ ಅನ್ನುವ ಕಾರಣಕ್ಕೆ ಸಾಕಷ್ಟು ಕತೆಗಳನ್ನು ಹುಡುಕಿ ಕೊನೆಗೆ ಜಡಭರತ ಅವರ ಧರ್ಮಸೆರೆ ಕಾದಂಬರಿಯನ್ನು ಆಯ್ಕೆ ಮಾಡಿಕೊಡ್ತಾರೆ. ಧರ್ಮಸೆರೆಯಲ್ಲಿ ಒಬ್ಬರು ಮಾಧವ ರಾಯರು ಇರ್ತಾರೆ. ಅವರಿಗೆ ತುಂಗ ಮತ್ತು ಲೀಲಾ ಇಬ್ಬರು ಹೆಂಡತಿಯರು, ತುಂಗ ಮತ್ತು ಲೀಲಾ. ಈ ತುಂಗ ವಿಶೇಷ ಚೇತನಳು, ಅವರಿಗೆ ಮಾತು ಕೇಳಿಸ್ಕೊಳ್ಳೋದು ಎರಡು ಚಿಕ್ಕಂದಿಂದ ಬಾಯಿರಲ್ಲ. ಲೀಲಾ ಬಹಳ ಅಹಂಕಾರದಿಂದ ಮೆರಿತಾಳು, ಮಲ್ತಾಯಿ ಮಗಳು. ಸೀನಪ್ಪ ಒಂದು ಸೋದರ ಮಾವನ ಮಗ, ಸೋದರ ಮಾವ. ಈ ಸೀನಪ್ಪ ಲೀಲಾನ ಮಾಧವನಿಗೆ ಮದುವೆ ಮಾಡಿಕೊಡ್ಬೇಕು, ಪಕ್ಕದೂರಿನ ಒಬ್ಬ ತಕ್ಕಮಡಿಯನ ಶ್ರೀಮಂತನಿಗೆ. ಆಗ ಮೊದಲ ಮಗಳು ಮದುವೆ ಆಗದೆ ಎರಡನೇ ಮಗಳು ಮದುವೆ ಆಗೋದು ಹೇಗೆ ಅಂದಾಗ ಅವಳಿಗೊಂದು ತಾಳಿ ಕಟ್ಟಿಸ್ಬಿಡಿ ಅಂತ ಹೇಳ್ತಾರೆ. ಸೊ ಇವಳು ಶಾಸ್ತ್ರದ ಪ್ರಕಾರ ಧರ್ಮಸರಿಯನ್ನು ಬಿಡಿಸ್ದೇ ಕನ್ಯಾಸರಿ ಬಿಡಿಸೋಕ್ಕಾಗಲ್ಲ ಅಂತ ಏನೋ ಒಂದು ಶಾಸ್ತ್ರ ಹೇಳ್ತಾರೆ. ಇವಳು ಧರ್ಮಸರಿಯನ್ನು ಬಿಡಿಸ್ತಾರೆ ಒಂದು ತಾಳಿ ಕಟ್ಟಿ. ಅವಳು ತುಂಗ ನನಗೆ ನಿಜವಾಗ್ಲೂ ಮದುವೆ ಆಗಿದೆ ಅಂದ್ಕೊಂಡು ಇವರ ಹಿಂದೆ ಬರ್ತಾಳೆ. ತುಂಬ ಈ ಸಿನಿಮಾ ನೋಡಿದವ್ರಿಗೆ ಗೊತ್ತಿರುತ್ತೆ, ತುಂಬ ಘಟನೆಗಳು ನಡೆಯುತ್ತೆ. ನಡೆದು ಕೊನೆಗೆ ತುಂಗ ಗರ್ಭಿಣಿ ಆಗ್ತಾಳೆ. ಮಾಧವ ನಂದೇ ಮಗು ಅಂತ ಹೇಳಿದಾಗ ಇವಳು ತವ್ರ ಮನೆಗೆ ಬಂದಾಗ ಇವಳಿಗೆ ಪ್ರಾಣಿಗಳನ್ನು ಕಂಡ್ರೆ ಬಹಳ ಇಷ್ಟ. ಇವಳು ಸಾಕಿದ ಕೋತಿ, ನಾಯಿ, ಮೊಲಗಳನ್ನು ಅವಳು ಲೀಲಾ ಸಾಯಿಸ್ತಾಳೆ. ಇದೆಲ್ಲ ಬಹಳ ಸಾಂಕೇತಿಕವಾಗಿ ಪುಟ್ಟಣ್ಣ ಚೆನ್ನಾಗಿ ತಗೊಂಡಿದ್ದಾರೆ ಇದನ್ನು. ಕೊನೆಗೆ ರಾಯರು ಕೂಡ ಸಾವನ್ನಪ್ಪಿದಾಗ ಇವಳು ಆ ಮಗುವನ್ನು ಲೀಲಾ ಕೊಟ್ಟು ನೀನೇ ಅದನ್ನು ಸಾಕು, ನಾನು ಮಧ್ಯೆ ಬರಲ್ಲ ಅಂತಂದರೆ ಇವಳು ಮುಖ ತಿರುಗಿಸ್ಕೊಂಡು ಹೋಗ್ತಾಳೆ. ಕೊನೆಗೆ ಆ ಮಗುವನ್ನು ತಗೊಂಡು ಮಾಧವ ಹೋದಾಗ ತುಂಗ ತಾನು ಬಂದು ಕೂತ್ಕೊಳ್ತಾಳೆ. ಭಾಳ ಸಾಂಕೇತಿಕವಾಗಿ ಈ ಸಿನಿಮಾ ಹೋಗುತ್ತೆ. ಇದರಲ್ಲಿ ಪುಟ್ಟಣ್ಣ ಮೂಕ ಹಕ್ಕಿಯು ಹಾಡುತ್ತಿದೆ ಅಂತ ವಿಜಯ ನರಸಿಂಹ ಅವರ ಒಂದು ಹಾಡನ್ನು ಸಿನಿಮಾದ ಬೆಸೆಯುವ ರೀತಿಯಲ್ಲಿ ಬಳಸಿದ್ದಾರೆ. ಇಡೀ ನಾಯಕಿ ವ್ಯಕ್ತಿತ್ವ ಒಂದು ಮೂಕ ಹಕ್ಕಿ.
ಮೂಕ ಹಕ್ಕಿಯ ಭಾವಗೀತೆ ಹೆಂಗೆ ಇದು ಭಾಷೆಗೂ ನಿಲುಕದ ಭಾವಗೀತೆ ಅಂತ ವಿಜಯ ನರಸಿಂಹ ತುಂಬ ಚೆನ್ನಾಗಿ ಬರೆದಿದ್ದಾರೆ ಇದನ್ನು. ಉಪೇಂದ್ರ ಕುಮಾರ್ ಸಂಗೀತ ನಿರ್ದೇಶನ ಮಾಡಿದ್ದಕ್ಕೆ. ಇನ್ನೊಂದು ಈ ಸಂಭಾಷಣೆ ಅಂತೊಂದು ಇದರ ಬಹಳ ಪ್ರಸಿದ್ಧವಾದ ಹಾಡು, ಕಂದ ಓ ಕಂದ ಅಂತ ಇನ್ನೊಂದು ಹಾಡಿದೆ. ಈ ಸಿನಿಮಾದಲ್ಲಿ ಶ್ರೀನಾಥ್ ಭಾಳ ಪ್ರಮುಖ ಪಾತ್ರದಲ್ಲಿದ್ದರು. ಸತ್ಯಭಾಮ ಮುಸುರಿ ಕೃಷ್ಣಮೂರ್ತಿ ಇದರಲ್ಲಿ ಅಭಿನಯಿಸಿದರು. ಈ ಸಂದರ್ಭದಲ್ಲಿ ವಜ್ರಮುನಿಯವರ ಗಂಡು ಬೇರುಂಡ ಸಿನಿಮಾಕ್ಕೆ ಶ್ರೀನಾಥ್ ಡೇಟ್ಸನ್ನು ಕೊಟ್ಟಿದ್ದರು. ಧರ್ಮಸೆರೆ ಚಿತ್ರೀಕರಣ ತಡ ಆಯಿತು. ಶ್ರೀನಾಥ್ ಕೊಟ್ಟ ಡೇಟಿನಗಿಂತ ತಡ ಆಗಿದ್ರಿಂದ ಏನಾಯಿತು ಅಂತಂದರೆ, ಧರ್ಮಸೆರೆ ಮತ್ತು ಗಂಡು ಬೇರುಂಡ ಒಟ್ಟೊಟ್ಟಿಗೆ ಶೂಟಿಂಗ್ ಆಗಬೇಕಾಗಿ ಬಂತು. ಧರ್ಮಸೆರೆ ಚಿತ್ರವನ್ನು ಕರಾವಳಿ ಭಾಗದಲ್ಲಿ ಮಾಡ್ತಾಯಿದ್ರು, ಗಂಡು ಬೇರುಂಡವನ್ನು ಮೈಸೂರು ಹಾಸನ ಭಾಗದಲ್ಲಿ ಚಿತ್ರೀಕರಣ ಮಾಡ್ತಾಯಿದ್ರು. ಶ್ರೀನಾಥ್ ಬೆಳಗ್ಗೆ ಅಲ್ಲಿ ಚಿತ್ರೀಕರಣ ಮುಗಿಸ್ಕೊಂಡು ಇಲ್ಲಿಗೆ ಬರಬೇಕಾಗಿತ್ತು. ಈ ಓಡಾಟದಲ್ಲಿ ಅವರು ಸಾಕಷ್ಟು ಆರೋಗ್ಯವನ್ನು ಕೂಡ ಹಾಳಾಯಿತು, ಅಭಿನಯದಲ್ಲಿ ಕೂಡ ಅದು ಪರಿಣಾಮ ಬೀರ್ತು. ಆರತಿ ಅವ್ರಿಗೂ ನನ್ನ ಸಿನಿಮಾಕ್ಕಾಗಿ ಶ್ರೀನಾಥ್ ಅನ್ಯಾಯ ಮಾಡ್ತಾ ಇದ್ದಾನೆ ಅನ್ನೋ ಥರದಲ್ಲಿ ಭಾವನೆಯನ್ನು ಇಟ್ಕೊಂಡು ದೊಡ್ಡ ಜಗಳವನ್ನು ಮಾಡಿದ್ರು. ಪುಟ್ಟಣ್ಣ ಕೂಡ ನನ್ನಿಂದ ಹೊಸ ಜನ್ಮ ಪಡೆದ ಶ್ರೀನಾಥ್ ನನಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಅನ್ನೋ ಥರ ಮಾಡಿದ್ರು. ಕೊನೆಗೆ ವಜ್ರಮುನಿ ಗಂಡು ಬೇರಣ್ಣದ ಪ್ರೊಡ್ಯೂಸರು ವಜ್ರಮುನಿ ಪುಟ್ಟಣ್ಣ ಅವ್ರನ್ನ ಕರೆದು ಏನಾಗಿದೆ ಅಂತ ವಿವರಿಸಿದ ಮೇಲೆ ಅವ್ರು ಡೇಟ್ಗಳನ್ನು ಹೊಂದಾಣಿಕೆ ಮಾಡಿಕೊಂಡ್ರು. ನಾನು ಯಾಕೆ ಈ ಘಟನೆ ಹೇಳ್ತಾ ಇದ್ದೀನಿ ಅಂದರೆ, ಒಟ್ಟು ಸಿನಿಮಾ ಮೇಲೆ ಇದಕ್ಕೆ ಪರಿಣಾಮ ಅಂತೂ ಬೀರ್ತು. ಪುಟ್ಟಣ್ಣ ಅವರು ನಿರೀಕ್ಷೆ ಮಾಡದ ಹಾಗೆ ಧರ್ಮಸೆರೆ ಗೆಲ್ಲಿಲ್ಲ, ಬರೀ ಗೆಲ್ಲಿಲ್ಲ ಅಲ್ಲ, ಬಹಳ ದೊಡ್ಡ ಪ್ರಮಾಣದ ಸೋಲನ್ನು ಕಾಣ್ತು. ಇದಕ್ಕೆ ಎರಡು ಮೂರು ಕಾರಣಗಳಿರ್ಬೋದು. ಒಂದು ಬಹಳ ಮುಖ್ಯವಾಗಿ ಧರ್ಮಸೆರೆಯ ಕತೆ ಇದೆಯಲ್ಲ, ಇದೇ Karnataka ದ ಜನಕ್ಕೆ ಅಪೀಲ್ ಆಗೋ ಹಂಗಿರಲಿಲ್ಲ. ಸೊ ಮೊದಲನೇ ಹುಡುಗಿ ಮದುವೆ ಆಗದಿರೋ ಧರ್ಮಸೆರೆ ಬಿಡಿಸ್ಬೇಕು ಅಂತ ಹೇಳೋದು ಉತ್ತರ Karnataka ದಲ್ಲಿ ಎಲ್ಲೋ 19ನೇ ಶತಮಾನದ ಕೊನೆಯಲ್ಲಿದ್ದ ನಂಬಿಕೆ. 1979ರಲ್ಲಿ ಜನ ಇದನ್ನು ನಂಬೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಬದಲಾವಣೆ ಆಗಿದ್ರು ಜನ. ಎರಡನೇದಾಗಿ ಇಷ್ಟೊತ್ತಿಗಾಗಲೇ ಅಖಿಲ ಭಾರತ ಮಟ್ಟದಲ್ಲೇ ಹೀರೋಗಳ ಯುಗ ಶುರುವಾಗಿತ್ತು. ಹೀರೋ ಓರಿಯೆಂಟೆಡ್ ಮೂವಿಗಳನ್ನು ಜನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಹೊಡೆದಾಟ ಬಡದಾಟ, ಆ ಗಂಡು ಸಂಭಾಷಣೆಗಳು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. Dharmasere out and out heroine oriented movie. ಅದು ನಾಯಕಿಯ ಅಭಿನಯದ ಮೇಲೆ ಸಂಪೂರ್ಣವಾಗಿ ನಿಂತಹ ಸಿನಿಮಾ. ಇದು ಜನರಿಗೆ ಎಲ್ಲೊಂದು ಕಡೆ ಮನಸ್ಸಿಗೆ ಮುಟ್ಟಲಿಲ್ಲ. ಆಮೇಲೆ ಅದು ಪುಟ್ಟಣ್ಣ ಸಿನಿಮಾದಲ್ಲೇ ಬಹಳ ಮೆಲೋಡ್ರಾಮಾ ಇರುತ್ತೆ, ಇದು ಅಗತ್ಯಕ್ಕಿಂತ ಜಾಸ್ತಿ ಮೆಲೋಡ್ರಾಮಾ ಇತ್ತು. ಅತಿಯಾದ ಮೆಲೋಡ್ರಾಮಾ ಕೂಡ ಜನ ಒಪ್ಪಲ್ಲ. ಇದು ಕಾರಣ ಏನೇ ಇರ್ಬೋದು, ಇದರ ನಿಜವಾದ ಹೊಡೆತ ಬಿದ್ದಿದ್ದು ಆರತಿ ಅವರಿಗೆ. ಯಾಕೆಂದರೆ ಅವರು ಇಡೀ ಜೀವಮಾನದ ಗಳಿಕೆಯನ್ನು ಧರ್ಮಸೆರೆ ಮೂಲಕ ಕಳ್ಕೊಂಡ್ರು. ಇದು ಆರತಿ ಪುಟ್ಟಣ್ಣ ಅಂದರೆ ಈ ಸಿನಿಮಾ ರೂಪುಗೊಳ್ಳೋದ್ರ ಹಿಂದೆ ಇದ್ದ ಕನಸು ಏನು ಅಂತಂದರೆ, ಒಂದು ದೊಡ್ಡ ಇಡುಗಂಟು, ಅದು ಮೌಲ್ಯವರ್ಧಿತವಾಗಿ ಪುಟ್ಟಣ್ಣ ಅವ್ರಿಗೆ ಸಿಕ್ಕತ್ತೆ. ಅವ್ರು ಅದ್ರ ಮೂಲಕ ಜೀವನ ಗಟ್ಟಿ ಮಾಡ್ಕೊಳ್ತಾರೆ ಮತ್ತು ಆರತಿ ಅದ್ರ ಮೂಲಕ ಲಾಭಾಂಶವನ್ನು ಪಡ್ಕೊಂಡು ಅವ್ರ ಜೀವನ ಕೂಡ ಗಟ್ಟಿ ಮಾಡ್ಕೊಳ್ತಾರೆ. ಹೀಗೇನೋ ಒಂದು ಲೆಕ್ಕಾಚಾರ ಇದ್ದಿದ್ದು. ಇಲ್ಲಿ ಸಿನಿಮಾ ಸೋತಿದ್ರಿಂದ ಏನಾಯಿತು ಅಂದರೆ, ಆರತಿಯವರು ತಮ್ಮ ಜೀವನ ದುಡಿಮೆಯನ್ನು ಕಳ್ಕೊಂಡ್ರು, ಪುಟ್ಟಣ್ಣವ್ರಿಗೂ ಅತ್ಲಾಗೇನು ದುಡ್ಡಿಲ್ದಾಗಾಯಿತು. ಆರತಿಯವ್ರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಬಂದಿದ್ದೊಂದೇ ಧರ್ಮಸೆರೆಯಿಂದ ಸಿಕ್ಕ ಲಾಭ ಅಂತ ಹೇಳ್ಬೋದು. ಇದಾದ ಮೇಲೆ ಪಡುವಾರಹಳ್ಳಿ ಪಾಂಡವರು ಸಿನಿಮಾವನ್ನು ನಿರ್ಮಾಣ ಮಾಡಿದ ಬಿ ತಿಪ್ಪಣ್ಣವರೇ ರಂಗನಾಯಕಿ ಸಿನಿಮಾವನ್ನು ಮಾಡಿದ್ರು. ಇದಕ್ಕೆ KCN ಗೌಡರು ವಿಶೇಷವಾಗಿ ಫೈನಾನ್ಸ್ ಮಾಡಿದ್ರು. ಪುಟ್ಟಣ್ಣ ಒಂದು ರೀತಿಯಲ್ಲಿ ಹಠಕ್ಕೆ ಬಿದ್ದಿದ್ರು. ಅಶ್ವತ್ಥ ಅವರ ಒಂದು ಕಾದಂಬರಿ ರಂಗನಾಯಕಿ ಅನ್ನೋದು, ಇದು ಗೆಲ್ಲೇಬೇಕು, ಇದು ಭಾರತೀಯ ಚಿತ್ರರಂಗದಲ್ಲೇ ಅತ್ಯುತ್ತಮ ಚಿತ್ರ. KCN ಗೌಡರು ನಂಗೆ ಯಾವಾಗಲೂ ಹೇಳೋರು, ಅದೇ 4 ಗಂಟೆ ಇತ್ತು ಆ ಸಿನಿಮಾ ಟೋಟಲ್ಲು, 4 ಗಂಟೆ ಕಟ್ ಮಾಡ್ತೀನಿ ಅಂದರೆ ರಾಜ್ ಕಪೂರ್ ಸಿನಿಮಾಗಳು 4 ಗಂಟೆ ಇರಲ್ವೇನ್ರಿ, ಇರಲಿ ಬಿಡ್ರಿ 4 ಗಂಟೆ ಅಂತ ವಾದ ಮಾಡೋರು. ಆ 4 ಗಂಟೆಯನ್ನು ನಾವು 2.5 ಗಂಟೆಗೆ ಏನು ಇಳಿಸಿದ್ವಿ ಅದು ಕೂಡ ಸಿನಿಮಾ ಮೇಲೆ ಪರಿಣಾಮ ಬೀಳ್ತು. ಜೊತೆಗೆ 4 ಗಂಟೆ ಅಷ್ಟು ಚಿತ್ರೀಕರಣ ಮಾಡಿದ್ರಿಂದ ನಮಗೆ ವೆಚ್ಚ ಕೂಡ ಜಾಸ್ತಿ ಆಯಿತು. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಬಹಳ ದೊಡ್ಡ ವೆಚ್ಚ ಆಯಿತು. ಮತ್ತು ಕಂಠೀರವ ಸ್ಟುಡಿಯೋದಲ್ಲಿ ಬಹಳ ದೊಡ್ಡ ದೊಡ್ಡ ರಂಗಭೂಮಿ ಸೆಟ್ಗಳನ್ನು ಪುಟ್ಟಣ್ಣ ಹಾಕಿದ್ರು. ದೊಡ್ಡ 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 ರಂಗಭೂಮಿ ಕಲಾವಿದರನ್ನು ಕರೆಸಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಬಹಳ ಅಥೆಂಟಿಕ್ಕಾಗಿ ಟ್ರೈ ಮಾಡಿದರು. ರಂಗನಾಯಕಿ ಶಾರದಾ ನಾಟಕ ಮಂಡಳಿ ಅಂತ ಒಂದು ಸಂಸ್ಥೆಯ ಹಿಂದೆ ಮುಂದಿನ ಕಥೆಯನ್ನು ಹೇಳ್ತಕ್ಕಂಥದ್ದು. ಇದರಲ್ಲಿ ಶಾಮಣ್ಣ ಅಂತ ಭಾಳ ಪ್ರಧಾನ ಪಾತ್ರ ಇರ್ತಾನೆ. ಅವನ ತಂಗಿ ಮಗಳೇ ಈ ರಂಗನಾಯಕಿ. ಇಡೀ ಶಾರದಾ ನಾಟಕ ಮಂಡಳಿಯ ಜೀವಾಳನೇ ಅವಳ. ರಂಗನಾಯಕಿಯ ಇಂದಲೇ ಇಡೀ ಇದು ಕಂಪ್ನಿ ಉಳ್ಕೊಂಡಿರುತ್ತೆ. ಅರಸೀಕೆರೆಯ ನಾಗರಾಜ್ ಶೆಟ್ಟಿ ಅಂತ ಹೇಳುವವರು ಅವಳನ್ನು ಇಷ್ಟಪಟ್ಟು ಮದುವೆ ಆಗೋದಕ್ಕೆ ಮುಂದೆ ಬಂದಾಗ ರಂಗಭೂಮಿಯಿಂದ ನಿಜ ಜೀವನಕ್ಕೆ ಇವಳು ಬಡ್ತಿಯನ್ನು ಪಡ್ಕೊಳ್ತಾ ಇದ್ದಾಳೆ ಅಂತ ಹೇಳಿ ಭಾಳ ಸಂತೋಷವಾಗಿ ಅವನು ಹಾರೈಸಿ ಶಾಮಣ್ಣ ಕಳಿಸ್ಕೊಡ್ತಾನೆ. ಆದರೆ ತನ್ನ ಹೆಂಡತಿ ನಾಟಕದಲ್ಲಿ ಮಾಡ್ತಾಳೆ ಅನ್ನೋದು ಈ ನಾಗರಾಜ್ ಶೆಟ್ಟರಿಗೆ ಇಷ್ಟ ಆಗಲ್ಲ. ಇದು ಒಂದು ಸಲ ಅನಿವಾರ್ಯವಾಗಿ ಇವಳ ಪಾತ್ರ ಮಾಡಬೇಕಾಗಿ ಬಂದಾಗ ಅವರಿಗೆ ಇಬ್ಬರು ಗಂಡ ಹೆಂಡತಿ ನಡುವೆ ವಿರಸ ಬಂದು ಮಗನ್ನ ಬಿಟ್ಬಿಟ್ಟು ಇವಳು ರಂಗಭೂಮಿಗೆ ಬರ್ತಾಳೆ. ಆಮೇಲೆ ರಂಗಭೂಮಿಯ ಕಾಲ ಆದಮೇಲೆ ಚಲನಚಿತ್ರ ಬರುತ್ತೆ. ಚಲನಚಿತ್ರ ಆದಾಗ ಮಾಲಾ ಅನ್ನುವ ಹೆಸರನ್ನು ಇಟ್ಕೊಂಡು ಇವಳು ಚಲನಚಿತ್ರದಲ್ಲಿ ಕೂಡ ಯಶಸ್ವಿ ಆಗ್ತಾಳೆ. ಆದರೆ ಒಬ್ಬ ನಾಯಕನ ಜೊತೆಗಳು ಘರ್ಷಣೆ ಆಗುತ್ತೆ. ಕೊನೆಗೆ ಆ ಘರ್ಷಣೆ ಆಗಿ ಇವಳು ಮಾಡಿದಾಗ ಶೇಖರ್ ಅನ್ನೋ ಒಬ್ಬ ಹುಡುಗ ಸಿಗ್ತಾನೆ. ಈ ಶೇಖರನ್ನ ಇಟ್ಟುಕೊಂಡು ಹಳ್ಳಿ ಹಳ್ಳಿಯಲ್ಲೂ ರಂಗಭೂಮಿಯನ್ನು ಮಾಡುವ ಪ್ರಯತ್ನವನ್ನು ಇವ್ರು ಮಾಡ್ತಾರೆ. ಶೇಖರ್ ಗೊತ್ತಿಲ್ಲದೆ ರಂಗನಾಯಕಿಯನ್ನು ಲವ್ ಮಾಡೋದಕ್ಕೆ ಶುರು ಮಾಡ್ತಾನೆ.
ರಂಗನಾಯಕಿಗೆ ಅವಳ ಬಗ್ಗೆ ಭಾಗ ಇರಲ್ಲ. ಗಂಡುಗಲಿ ಕುಮಾರರಾಮನ ಸಿನಿಮಾ ಮಾಡಬೇಕು ಅಂತ ಪುಟ್ಟಣ್ಣಂಗೆ ಬಹಳ ದೊಡ್ಡ ಆಸೆ ಇತ್ತು. ಗಂಡುಗಲಿ ಕುಮಾರರಾಮವನ್ನು ಇದು ಬಳಸ್ಕೊಂಡಿದ್ರು, ನಾಟಕವನ್ನೇ ಈ ಸಿನಿಮಾದಲ್ಲಿ ಬಳಸ್ಕೊಳ್ತಾರೆ ಅವರು. ಇದರಲ್ಲಿ ಮಲ್ತಾಯಿ ಪಾತ್ರವನ್ನು ಮಾಲಾ ಮಾಡ್ತಾಳೆ. ಶೇಖರ್ ಆ ಗಂಡುಗಲಿ ಕುಮಾರರಾಮನ ಪಾತ್ರವನ್ನು ಮಾಡಿದಾಗ ಅವರಿಬ್ಬರ ನಡುವೆ ಘರ್ಷಣೆ ಆಗುತ್ತೆ. ಕೊನೆಗೆ ಇವಳು ನಾಗರಾಜ್ ಶೆಟ್ಟಿ ಏನೋ ಕೇಳ್ತಾಳೆ, ನನ್ನ ಮಗನ ತೋರಿಸಿ ಅಂತ. ಅವನು ತೋರಿಸಲ್ಲ. ಅದಕ್ಕೆ ಅನೇಕ ಘಟನೆಗಳು ನೀವು ನೋಡ್ಬೋದು, ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ಆಗುತ್ತೆ. ಕೊನೆಗೆ ಮಗನನ್ನು ನೋಡದೆ ಇವಳು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಆಗ ಅವನು ಶೇಖರೇ ಅವಳ ಮಗ ಅನ್ನೋದು ಗೊತ್ತಾಗತ್ತೆ. ಅವನು ಓಡಿ ಬರೋ ಅಷ್ಟೊತ್ತಿಗೆ ಇವಳು ಸತ್ತಿರ್ತಾಳೆ. ಹೀಗೆ ರಂಗನಾಯಕಿಯ ಬದುಕು ದುರಂತದಲ್ಲಿ ಮುಗಿಯುತ್ತೆ ಅನ್ನುವುದು ಸಿನಿಮಾದ ಕತೆ. ಆರತಿಯವರು ಮೂಲತಃ ರಂಗಭೂಮಿಯಿಂದ ಬಂದವರಲ್ಲ ಅವರು. ಆದರೆ ರಂಗಭೂಮಿ ಹಾಗೆಯೇ ಎಲ್ಲ ಬಹುತೇಕ ಪ್ರಸಿದ್ಧ ನಾಟಕಗಳು ಕೂಡ ಈ ಸಿನಿಮಾದಲ್ಲಿ ಬಂದಿದೆ. ಎಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂತಂದರೆ ಬಹಳ ಜನ ಅವರು ಮೂಲತಃ ರಂಗಭೂಮಿಯಿಂದಲೇ ಬಂದವರೇನೋ ಅಂತ ಅಂದ್ಕೊಂಡಿದ್ರು. ಅಷ್ಟು ಅದ್ಭುತವಾದ ಪೌರಾಣಿಕ ನಾಟಕಗಳು. ಬಹುಶಃ ಪುಟ್ಟಣ್ಣ ಅವರಿಗೆ ಈ ಪೌರಾಣಿಕ ನಾಟಕಗಳು ಅಥವಾ ವೃತ್ತಿ ರಂಗಭೂಮಿಯ ನಾಟಕಗಳನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ನೆರವಾಗಿದ್ದಿಬ್ಬರು. ಒಬ್ಬರು ಅವರ ಆತ್ಮೀಯ ಸ್ನೇಹಿತ ರೋಗ ನರಸಿಂಹ, ಇನ್ನೊಬ್ಬರು ಸಿನಿಮಾದಲ್ಲೇ ಬಹಳ ಮುಖ್ಯವಾದ ಪಾತ್ರ ಮಾಡಿದಂಥ ರಾಜಾನಂದ್. ರಾಜಾನಂದ್ ಇಬ್ಬರು ಕೂಡ ಬಹಳ ಒಳ್ಳೊಳ್ಳೆಯ ನಾಟಕಗಳನ್ನು ಮಾಡಿಕೊಂಡ್ರು. ಆರತಿ ಯಾವಾಗಲೂ ಹೇಳೋರು, ನನ್ನ ರಂಗನಾಯಕಿಯಲ್ಲೇ ಬಹಳ ಅದ್ಭುತವಾದ ಅಭಿನಯ ಕೊಟ್ಟೆ ಅನ್ನೋದಕ್ಕೆ ರಾಜಾನಂದ್ ಕಾರಣ. ಯಾಕೆಂದರೆ ನನಗವ್ರು ಬೇರೆ ಬೇರೆ ದೊಡ್ಡ ದೊಡ್ಡ ಕಲಾವಿದರು ಈ ನಾಟಕವನ್ನು ಹೇಗೆ ಮಾಡ್ತಾಯಿದ್ರು, ಈ ಪಾತ್ರದ ಸಂಭಾಷಣೆಯನ್ನು ಹೇಗೆ ಮಾಡ್ತಾಯಿದ್ರು ಅನ್ನೋದನ್ನು ಹೇಳ್ಕೊಟ್ರು ಅನ್ನೋದನ್ನು ಅವ್ರು ಹೇಳ್ತಾಯಿದ್ರು. ಮಾರುತಿ ರಾವು ಇದರ ಛಾಯಾಗ್ರಾಹಕರು. ಕೆಲವು ಸಲ ಬಹಳ ರಿಯಲಿಸ್ಟಿಕ್ ಮಾಡೋದಕ್ಕೆ ಹೋಗಿ ಪುಟ್ಟಣ್ಣ ತೊಂದರೆ ಕೂಡ ಸಿಗಾಕೊಂಡಿದೆ. ಇದರಲ್ಲಿ ಒಂದು ಸನ್ನಿವೇಶದಲ್ಲಿ ನಾಟಕಕ್ಕೆ ಕಲ್ಲು ಹೊಡೆಯುವ ಸನ್ನಿವೇಶ ಬರುತ್ತೆ. ಇದು ನ್ಯಾಚುರಲ್ ಆಗಿ ಪುಟ್ಟಣ್ಣ ಸೆಟ್ನವರೇ ಒಂದು ಇಬ್ಬರು ಮೂರು ಜನ ಸಹ ಕಲಾವಿದರ ಹತ್ರ ಕಲ್ಲು ಹೊಡೆಸಿದ್ರು. ನಾಟಕವನ್ನು ನೋಡೋದಕ್ಕೆ ನಿಜವಾದ ಪ್ರೇಕ್ಷಕರನ್ನು ಕರ್ಕೊಂಬಂದಿದ್ರು ಅವರು. ನಿಜವಾದ ಪ್ರೇಕ್ಷಕರಿಗೆ ಇವ್ರು ಕಲ್ಲು ಹೊಡಿತಾ ಇರೋದು ಸಿನಿಮಾದವರೇ ಅಂತ ಗೊತ್ತಾಗದೆ ಅವ್ರನ್ನ ಹೊಡೆಯೋದಕ್ಕೆ ಹೋಗಿ ತುಂಬ ದೊಡ್ಡ ಗಲಾಟೆ ಆಗಿ ಅದನ್ನು ಬಿಡಿಸೋದಕ್ಕೆ ಸಮಸ್ಯೆ ಆಗಿ ಈ ಥರದ್ದೆಲ್ಲ ಆಯಿತು. ಬಹಳ ಒಳ್ಳೊಳ್ಳೆಯ ಹಾಡಿದ್ದಂಥ ಸಿನಿಮಾ ಅದು ರಂಗನಾಯಕಿ ಅಂತ ಹೇಳಿದ್ರೆ. ಮಂದಾರ ಪುಷ್ಪವು ನೀನು ಅನ್ನೋದೊಂದು. ಕನ್ನಡ ನಾಡಿನ ರಸಿಕರ ಹೃದಯವ ಸೂರೆಗೊಂಡ ನಾಯಕಿ ರಂಗನಾಯಕಿ ಅನ್ನೋ ಟೈಟ್ಲ್ ಸಾಂಗ್ Ambarish ಹತ್ರ ಅವ್ರು ಹೇಳಿಸಿದರು. ಇದನ್ನು ಬಹಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿದರು. ಶ್ರೀಮಾತಾ ಲೋಕಮಾತಾ ಆರತಿಯವರು ಬಹಳ ಅದ್ಭುತವಾದ ಅಭಿನಯ ಕೊಟ್ಟಂಥ ಹಾಡೋದು. ಒಬ್ಬ ಕಲಾವಿದೆ ಹೇಗೆ ತನ್ಮಯಳಾಗ್ಬಿಡ್ತಾಳೆ ಇಡೀ ಪಾತ್ರದಲ್ಲೇ ಅನ್ನೋದನ್ನು ಅವ್ರು ತುಂಬ ಚೆನ್ನಾಗಿ ಮಾಡಿದರು. ನಾನು ಈ ಹಿಂದೆ ಹೇಳಿದ ಹಾಗೆ ಇದೊಂದು ಹಾಡಿಗೆ GK Venkatesh ಅವರು ಸಂಗೀತ ನಿರ್ದೇಶನ ಕೊಟ್ಟಿದ್ದರು. ಪುಟ್ಟಣ್ಣ ಅವರ ಸಿನಿಮಾದಲ್ಲಿ GK Venkatesh ಮಾಡಿದಂಥ ಹಾಡು ಬಹುಶಃ ಇದೊಂದೇ.
ಇದಾದ ಮೇಲೆ MN Vyasarao ಒಂದು ಹಾಡು ಬರೆದಿದ್ದಾರೆ, ಪ್ರೇಮದಲ್ಲಿ ಸ್ನೇಹದಲ್ಲಿ ಅಂತವ್ರು. ಯಾವಾಗಲೂ ವ್ಯಾಸರಾವ್ ಈ ಹಾಡು ಬರೆದ ಸನ್ನಿವೇಶ ನೆನಪು ಮಾಡ್ಕೊಳ್ಳೋರು. ರಂಗರಾಯರು ಯಾವ ಟ್ಯೂನ್ ಕೊಟ್ಟರೂ ಒಪ್ತಾ ಇರಲಿಲ್ಲ ಪುಟ್ಟಣ್ಣವರು. ಕೊನೆಗೆ ಅವರು ಪುಟ್ಟಣ್ಣವರು ಟಾಯ್ಲೆಟಿಗೆ ಹೋದಾಗ ವ್ಯಾಸರಾವ್ ರಂಗರಾಯರಿಗೆ ಹೇಳಿದ್ರಂತೆ, ಎಲ್ಲವನ್ನೂ ಒಂದ್ಸಲ ಡಬ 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 ಬಿಡಿದ್ಬಿಡಿ, ಅದನ್ನಾರು ಒಪ್ತಾರ ನೋಡೋಣ ಅಂತ. ಅದಕ್ಕೆ ಇವರು ಏನು ಮಾಡಿದ್ರು, ರಂಗರಾಯರು ಎಲ್ಲ ಕೀ ಬನಗಳನ್ನು ಒಂದ್ಸಲ ಒಂದೇ ರೌಂಡಿಗೆ ಪಟ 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 ಹೊಡೆದ್ಬಿಟ್ರು. ಪುಟ್ಟಣ್ಣ ಅವರು ಟಾಯ್ಲೆಟಿಂದ ಬರ್ತಾನೆ, ಇಲ್ಲ ಇಲ್ಲ ಇದೇ ಟೂರ್ ಇದೇ ಟೂರ್ ಇದೇ ಟೂರ್ ಇರಲಿ ಅಂದರೆ ನೀವು ಹಾಡನ್ನು ನೋಡ್ಬೋದು, ಬಹಳ ವೈಬ್ರೇಷನ್ ಇರ್ತಕ್ಕಂಥ ಹಾಡಿದು. ರಂಗನಾಯಕಿ ಬಹಳ ದೊಡ್ಡ ಬಜೆಟ್. KCN ಗೌಡರು ಹೇಳಿದ ಹಾಗೆ, ಯಾಕಯ್ಯ ಇನ್ನೂ ಶೂಟಿಂಗ್ ಮುಗಿಸಿಲ್ಲ ನೀನು ಅಂತ ಪುಟ್ಟಣ್ಣ ಅವರನ್ನು ಕೇಳೋ, ಪುಟ್ಟಣ್ಣ ಅವ್ರಿಗೆ ಒಂಥರ ಹಠಕ್ಕೆ ಬಿದ್ದಂಥ ಪರಿಸ್ಥಿತಿ ಇದು. ಅಂದರೆ ನನ್ನ ಇಡೀ ಸಾಮರ್ಥ್ಯವನ್ನು ನಾನು ತೋರಿಸ್ಬಿಡ್ಬೇಕು ಅಂತ ಹೇಳಿ. ಆದರೆ ಸಿನಿಮಾ ಯಶಸ್ವಿ ಆದರೂ ಕೂಡ ಅದರ ಬಜೆಟ್ಟಿಗೂ ಇದಕ್ಕೂ ತಾಳಮೇಳ ಇರಲಿಲ್ಲ. ಯಾಕಂದರೆ ಒಂದು ಲೆಕ್ಕಾಚಾರದ ಪ್ರಕಾರ ಆ ಕಾಲಕ್ಕೆ ಇದು 28 ಲಕ್ಷದ ಬಜೆಟ್ ಸಿನಿಮಾ ಅದು. ಬಹುಶಃ ಇವತ್ತಿನ 1 ಕೋಟಿ ಲೆಕ್ಕ ಹಿಡ್ಕೋಬೋದು. ಸರಿಸುಮಾರು ಸಿನಿಮಾ 16ರಿಂದ 20 ಲಕ್ಷ ಸಂಪಾದನೆ ಮಾಡುತ್ತಂತ ಒಂದು ಅಂದಾಜು. ಕೊನೆಗೂ 7-8 ಲಕ್ಷದಷ್ಟು ನಷ್ಟವನ್ನು ಅನುಭವಿಸ್ತು ಈ ಸಿನಿಮಾ. ಇದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಆದರೆ ರಂಗನಾಯಕಿ ಪುಟ್ಟಣ್ಣ ಅವರ ವೃತ್ತಿ ಜೀವನದಲ್ಲಿ ಬಹಳ ದೊಡ್ಡ ಹೊಡೆತವನ್ನು ಕೊಟ್ಟಿದ್ದಂತೂ ನಿಜ. ಭಾಳ ಜನಕ್ಕೆ ಗೊತ್ತಿದೆ, ರಂಗನಾಯಕಿ ಪುಟ್ಟಣ್ಣ ಮತ್ತು ಆರತಿ ಕಾಂಬಿನೇಷನ್ನಲ್ಲಿ ಬಂದಂತಹ ಕೊನೆಯ ಸಿನಿಮಾ. ಇದಕ್ಕೆ ಕಾರಣ ಭಾಳ ಮುಖ್ಯವಾಗಿ ಧರ್ಮಸೆರೆಯಿಂದಲೇ ಇದೆ. ಯಾಕೆಂದರೆ ಧರ್ಮಸೆರೆ ಆದ ಮೇಲೆ ರಂಗನಾಯಕಿ ಇನ್ನೊಂದು ಬಹಳ ದೊಡ್ಡ ಹಿಟ್ಟಾಗಬಹುದಾಗಿತ್ತು, ಅದು ಕೂಡ ಆಗಲಿಲ್ಲ. ಪುಟ್ಟಣ್ಣ ಅವರು ಗ್ರಾಫ್ ಕೆಳಗಡೆನೇ ಹೋಗ್ತಾಯಿತ್ತು, ಆರತಿ ಅವರ ಗ್ರಾಫ್ ಮೇಲ್ಗಡೆನೇ ಹೋಗ್ತಾಯಿತ್ತು. ಆದರೆ ಆರತಿ ಕೊಟ್ಟ ಕಾರಣ ಬೇರೆ. ನಾನು ಆರತಿಯವರನ್ನು ಕೇಳಿದಾಗ ಯಾಕೆ ಬ್ರೇಕಿಗೆ ಬಹಳ ಮುಖ್ಯವಾದ ಕಾರಣ ಏನು ಅಂತಂದರೆ, ಆರತಿ ಒಂದು ಮಾತು ಹೇಳಿದ್ರು, ಪುಟ್ಟಣ್ಣ ಅವರು ತಮ್ಮ ಸಿನಿಮಾದ ಕ್ರೆಡಿಟ್ ಇನ್ನೊಬ್ರಿಗೆ ಸಿಕ್ಕಿದರೂ ಒಪ್ಕೊಳ್ತಾ ಇರಲಿಲ್ಲ. ಆ ಸಿನಿಮಾ ಪುಟ್ಟಣ್ಣ ಸಿನಿಮಾ ಅಂತಲೇ ಹೇಳಬೇಕು, ಆದರೆ ಎಲ್ಲ ಯಶಸ್ಸು ಪುಟ್ಟಣ್ಣ ಅವ್ರಿಗೆ ಸಿನಿಮಾಕ್ಕೂ. ನಾನು ಈ ಮಾತನ್ನು ಪುಟ್ಟಣ್ಣ ಅವರ ಸಿನಿಮಾದಲ್ಲಿ ಕೆಲಸ ಮಾಡಿದ ಗೀತರಚನೆಕಾರರು, ಸಂಗೀತ ನಿರ್ದೇಶಕರು ಕೂಡ ಹೇಳೋದನ್ನು ಕೇಳಿದ್ದೀನಿ. ಪುಟ್ಟಣ್ಣ ಅವರು ಹಂಗೆ ತುಂಬ ಸಂಗೀತ ನಿರ್ದೇಶಕ ಅದ್ಭುತ ಅಂದರೆ ನೆಕ್ಸ್ಟ್ ಸಿನಿಮಾಕ್ಕೆ ಅವ್ರನ್ನ ಸಂಗೀತ ನಿರ್ದೇಶಕರನ್ನು ಬಿಟ್ಬಿಡೋರು, ಅಥವಾ ಬಹಳ ಒಳ್ಳೆಯ ಗೀತೆಗಳು ಬರೆದಿದ್ದಾರೆ ಅಂದರೆ ಮುಂದಿನ ಸಿನಿಮಾಕ್ಕೆ ಅವರಿಂದ ಗೀತೆಗಳನ್ನು ಬರೆಸ್ತಿರ್ಲಿಲ್ಲ. ಇದಕ್ಕೆ ಉದಾಹರಣೆಗಳು ನಿಮಗೆ ಪುಟ್ಟಣ್ಣ ಅವರ ಗ್ರಾಫ್ ನೋಡಿದ್ರೆ ಸಿಕ್ಕುತ್ತೆ. ಅದೇ ರೀತಿಯಲ್ಲಿ ರಂಗನಾಯಕಿಗೆ ಆರತಿ ಅವರಿಗೆ ಎಲ್ಲ ಕಡೆಯಿಂದ ಮನ್ನಣೆ ಬಂತು. ಎಲ್ಲರೂ ಕೂಡ ಇದು ಆರತಿ ಸಿನಿಮಾ ಅಂತ ಹೇಳೋರು. ಪುಟ್ಟಣ್ಣ ಅದನ್ನು ಒಪ್ಕೊಳ್ಳೋಕ್ಕಾಗಲಿಲ್ಲ. ಇದು ಆರತಿ ಸಿನಿಮಾ ಅನ್ನೋದನ್ನು ಅವ್ರಿಗೆ ಒಪ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಎಲ್ಲ ಒಂದು ಕಡೆ 3-4 ಸಲ ಅವರು ಸಮಾರಂಭದಲ್ಲಿ ಕೂಡ ಆರತಿ ನನ್ನನ್ನು ಮೀರಿ ಬೆಳೆದ್ಬಿಟ್ಟಿದ್ದಾಳೆ, ನಾನು ಕೆತ್ತಿದ ಶಿಲ್ಪ ಅವಳು, ಈಗ ನನ್ನನ್ನು ದಾಟಿ ಹೋಗಿದ್ದಾಳೆ, ಈ ಥರದ ಮಾತುಗಳನ್ನು ಆಡಿದ್ರು. ಇಬ್ಬರಿಗೂ ಕೂಡ ಅದೊಂಥರ ಅಸ್ತಿತ್ವದ ಪ್ರಶ್ನೆ ಏನು ಬಂತು. ದೂರ ಆಗೋ ನಿರ್ಧಾರ ಅಂತ ತಗೊಂಡಿದ್ದು ಆರತಿನೇ. ಆರತಿ ಬಹುಶಃ ನನ್ನ ಸಂದರ್ಶನದಲ್ಲೂ ನಾನು ಬರೆದಿದ್ದೀನಿ, ಆ ಮಾತನ್ನು ಹೇಳಿದ್ರು ಅವರು. ನಾನು ಗುರು ಅಂತ ಹೇಳಿ ನನ್ನನ್ನು ಸಂಪೂರ್ಣ ಸಮರ್ಪಿಸ್ಕೊಂಡೆ, ಆದರೆ ನಾನು ಕಲ್ಲಲ್ವಲ್ಲ, ನನಗೂ ಜೀವನ ಇದೆಯಲ್ಲ. ಪುಟ್ಟಣ್ಣ ಅವರ ನಿರೀಕ್ಷೆ ತುಂಬ ಆಗೋಯ್ತು. ನನ್ನ ಯಶಸ್ಸನ್ನು ಅವ್ರು ಯಾವಾಗ ಸಹಿಸ್ಕೊಳ್ಳಲ್ವೋ ಮುಂದೆ ದಾಂಪತ್ಯದಲ್ಲಿ ಮುಂದುವರಿಯೋದು ಕಷ್ಟ ಅನ್ನಿಸ್ತು, ನಾವು ಬೇರೆ ಆದ್ವಿ ಅಂಥೇಳಿ. ಬೇರೆ ಆದ ಮೇಲೆ ಆರತಿಯವರ ವೃತ್ತಿ ಜೀವನದಲ್ಲಿ ಬಹಳ ಅದ್ಭುತವಾದ ಸಿನಿಮಾಗಳು ಬಂತು. ಆರತಿಯವರ ಸಿನಿಮಾಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ.